Hi, hello, welcome back to tamannanadaf YouTube channel. Rihan ಅನ್ನೋರ್ದು ಹುಟ್ಟುಹಬ್ಬ ಐತ್ರಿ. ಸೊ ನಮ್ಮ ಫ್ಯಾಮಿಲಿ ಕಡೆಯಿಂದ ರಿಹಾನ್ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ಯಾವಾಗಲೂ ನಗನಗತಾ ಖುಷಿಲಿಂತ್ರ ಇರಲಿ ಅಂಥೇಳಿ ಆ ದೇವ್ರ ಕಡೆ ಕೇಳ್ಕೊತೀವಿ ರೀ. ನಂತರ ಇವತ್ತು ಬೆಳಗ್ಗೆ ಜಲ್ದಿನೇ ಎದ್ದೀನಿ ರೀ. ಯಾಕಂತ ಹೇಳಿದ್ರೆ ಇವತ್ತು ಸ್ವಲ್ಪ ಎಲ್ಲ ವೆರೈಟಿ ಅಡುಗೆ ಮಾಡಬೇಕು ಅಂಥೇಳಿ. ಅಡುಗೆ ಯಾರಿಗೋಸ್ಕರ ಅಂತ ಹೇಳಿದ್ರೆ ನಮ್ಮ ಸಹನಾಗೋಸ್ಕರ ರೀ. ಇವತ್ತು ನಮ್ಮ ಸಹನಾಗ ನಾನು ನಮ್ಮ ಮನೆ ಒಳಗೆ ಮೆಹಂದಿ ಹಚ್ಚಕ್ಕೆ ಕರ್ದೇನಿ ರೀ ಮಧ್ಯಾಹ್ನ. ಆಕೆ ಕರೆದು ನಮ್ಮ ಮನೆ ಒಳಗೆ ಊಟ ಮಾಡಿಸಿ, ಆಕೆ ಮೆಹಂದಿ ಹಚ್ಚಿ ಹೂ ಮುಡಿಸಿ ಎಲ್ಲ ಮಾಡಿ ಕಳಿಸ್ಬೇಕ್ರಿ. ಸೊ ಹಾಗಾಗಿ ಈಗ ಲಘು ಎದ್ದೀನಿ, ಬ್ಯಾಳೆ ಹಾಕೀನಿ ರೀ. ಬ್ಯಾಳೆ ಕುದಿಯಾಕತ್ತವು. ಬ್ಯಾಳೆ ಕುದಿದ್ರೊಳಗನ ಅಂತ ಹೇಳಿದ್ರೆ ಕಟ್ನಾಂಬ್ರಕದು ಏನೆಲ್ಲ ಬೇಕಲ್ರಿ ರೆಡಿ ಮಾಡ್ಕೊತೀನಿ. ಎಸ್ಪೆಷಲಿ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಸಹನಾಗ ಹೋಳ್ಗೆ ಮಾಡಿದ್ದು ನಾ ಮಾಡಿದ್ದು ಅಂತ ಹೇಳಿದ್ರೆ ಭಾಳ ಇಷ್ಟಪಡ್ತಾಳೆ ರೀ ಆಕಿ. ಸೊ ಹಾಗಾಗಿ ಆಕಿಗೋಸ್ಕರನ ಆಕಿ ಇಷ್ಟ ಆಗಿರೋಂಥ ಹೋಳ್ಗೆ ಅದನ್ನು ಮಾಡಾಕತ್ತೀನಿ ರೀ ನಾ ಅಡುಗೆನ ಈಗ. ಯಾಕಂದ್ರೆ ಈಗ ಹೋಳ್ಗೆ ಒಂದು ಅಲ್ಲಲ್ರಿ, ಹೋಳ್ಗೆ ಆಮೇಲೆ ಕಟ್ನಾಂಬ್ರ ಒಟ್ಟು ಏನು ಎಲ್ಲ ಐತೆ ಐಟಮ್ ಅವೆಲ್ಲ ಮಾಡೋದು. ಸೊ ಹಾಗಾಗಿ ಲಘು ಎದ್ದು ಈಗೆಲ್ಲ ಅಡುಗೆ ಮಾಡೋಕೆ ಪ್ರಿಪೇರ್ ಮಾಡ್ಕೊಂಡೀನಿ ರೀ ನಾನು. ಕರೆಂಟ್ ಒಂದು ಹೋಗ್ಬಿಟ್ಟತ್ರಿ ಬೆಳಿಗ್ಗೆ ಎದ್ದು ಎಲ್ಲ ರೆಡಿ ಮಾಡ್ಕೊಳ್ಳೋದ್ರೊಳಗೆ ಬರ್ಬೋದು ಕರೆಂಟ್. ಈಗ ಹೋಗನ್ರಿ, ಎಲ್ಲ ಹೋಗಿ ರೆಡಿ ಮಾಡ್ಕೊಳ್ಳನ್ರಿ. ಈಗ ಕಾಗಿ ನೋಡ್ರಿಪ್ಪ, ಅಲ್ಲಿ 4 ಕಾಗಿ ಅದಾವ್ರಿ. 2 ದೊಡ್ಡ ಅದಾವು, 2 ಮರಿ ಅದಾವ ಅದ್ರೊಳಗೆ. ಇಲ್ಲಿಂತ್ರ ಊಟ ತಗೊಂಡ್ ಹೋಗಿ ಅಲ್ಲಿ ಬಾಯಾಗಿ ಇಟ್ಟಿಟ್ಟು ಬರಕತ್ತತ್ ನೋಡ್ರಿ ಅದು. ಮತ್ತೆ ಇಲ್ಲಿ ಬಂದ ನೋಡ್ರಿ 2 ಕಾಗಿ. ಅದು ಇಲ್ಲೊಂದೈತ್ರಿ. ಇದು ಬಂದು ಇಲ್ಲಿ ಊಟನೂ ನೀರು ತಗೊಂಡ್ ಹೋಗಿ ಅದ್ರ ಬಾಯಾಗಿಡ ಆತತ್ರಿ. ಇವಾಗ ನೋಡ್ರಿ ಇಲ್ಲಿ ಬ್ಯಾಳೆನೂ ಕುದ್ದವ್ರಿಪ್ಪ. ಬ್ಯಾಳೆ ಕುದ್ದು ಆಮೇಲೆ ಇಲ್ಲೆಲ್ಲ ಕಟ್ಟು ಬಸ್ಕೊಂಡು ಇಟ್ಕೊಂಡೀನಿ ರೀ. ಇದು ಬಜ್ಜಿ ಮಾಡಾಕ್ರಿ ಉದ್ದಿನ ಬ್ಯಾಳೆ ಕಡ್ಲಿ ಬ್ಯಾಳೆ ನಿನ್ನೆ ರಾತ್ರಿನ ನೆನೆ ಹಾಕಿದ್ದೆ ನಾನು, ಅವು ನೆಂದು ಬಿಟ್ಟವ್ರಿ. ಈಗ ಅದು ಬಜ್ಜಿ ಮಾಡಾಕೆಲ್ಲ ಮಸಾಲೆ ರೀ ಇದು. ಆಮೇಲೆ ಇದು ಕಟ್ನಂಬ್ರ ಮಾಡಾಕ್ರಿ ಇದು ಉಳ್ಳಾಗಡ್ಡಿ, ಆಮೇಲೆ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಒಣ ಕೊಬ್ಬರಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಕಟ್ನಂಬ್ರ ಸಾಮಾನು ಎಲ್ಲ ಸಿಗ್ತಾವಲ್ರಿ ಅಂಗಡಿ ಒಳಗೆ, ಅವನ್ನೆಲ್ಲ ಹಾಕೀನಿ ರೀ. ಇಲ್ಲಿ ಸ್ವಲ್ಪ ಹುಣಸೆಹಣ್ಣು ಹಾಕೀನಿ ರೀ. ಇನ್ನೇನು ಕರೆಂಟ್ ಬಂದಲ್ರಿಪ್ಪ. ಅದಕ್ಕೆ ಈಗ ಇಲ್ಲಿ ಬದ್ನಿಕಾಯಿ ಪಲ್ಯ ಮಾಡಾಕ ಇಲ್ಲೆಲ್ಲ ಹೆಚ್ಚಿ ಇಟ್ಕೊಂಡೀನಿ ರೀ. ಬದ್ನಿಕಾಯಿ, ಟಮಾಟಿ ಹಣ್ಣು, ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವೆಲ್ಲ ಫಸ್ಟ್ ಬದ್ನಿಕಾಯಿ ಪಲ್ಯ ಮಾಡ್ಕೊತೀನಿ. ಸಾನಿಯಾ, ಕರೆಂಟ್ನವ್ರಿಗೆ ಫೋನ್ ಹಚ್ಚಿದ್ದೆ?
ಹಾ ಮಮ್ಮಿ, ಫೋನ್ ಹಚ್ಚಿದ್ದೆ.
ಯಾವಾಗ ಬರ್ತದಂತ?
11.
11 ಗಂಟೆಗೆ?
ಹಾ.
ಇದೇನಿದೆ, ನಾನು ನೋಡಿದ್ ಬೆಳಗ್ಗೆ ಬೆಳಗ್ಗೆ ಎದ್ದು ಎಲ್ಲ ರೆಡಿ ಮಾಡ್ಕೊಂಡು ಕುತ್ಕೊಂಡಿನಿ, ಲಗು ಲಗು ಅಡುಗೆ ಮಾಡಿದ್ರ ಆತು ಅಂತೇಳಿ.
ನನಗೂ ಲಘು ಎಬ್ಸಿದಿ.
ಏನು 11 ಗಂಟೆ ಬರೋ ಮಟ್ಟ ಏನಿಲ್ಲ ಕೆಲಸ.
ಏನಾತೀಗ?
ಕರೆಂಟ್ 11 ಗಂಟೆ ಬರ್ತೈತಂತ್ರಿ.
ಹೌದಾ?
ಹಾಂ, ನಾನು ಬೆಳಗ್ಗೆ ಜಲ್ದಿನೇ ಎದ್ದೆಲ್ಲ ಬ್ಯಾಳೆ ಗೀಳೆ ಎಲ್ಲ ಕುದಿಸಿಟ್ಟಿನಿ, ಲಘು ಲಘು ಮಾಡಿದ್ರ ಆತಂತಂದು ಹೇಳಿ. ಏನ್ರಿಪ್ಪ ಇದು,
ಅದು ಬರ್ಬೋದು ಕರೆಂಟ್.
ಇಲ್ಲೆಲ್ಲ ಇದನ್ನೇ ಇಲ್ಲ, ಏನದ ರುಬ್ಬುಗುಂಡ ಹೋಗಿ ರುಬ್ಕೊಂಬರ್ಬೇಕಂದ್ರ.
ಇಲ್ಲ, ಅವು ಫಸ್ಟ್ ಇದ್ದು.
ಹಾಂ.
ನಮ್ಮ ಸೊಪ್ಪ್ಯಾರ ಊರು ಐತಲ್ಲ ಡುಮ್ಗೇರಿ, ಅದೆಲ್ಲ ಇದ್ದು ಫಸ್ಟ್.
ಹ್ಞೂ.
ನಾವೇನಾರ ಮನ್ಯಾಗ ಅಡಿಗೆ ಅಡಿಗೆ ಮಾಡ್ಬೇಕಂತ ಹೇಳಿದ್ರೆ ಅಲ್ಲೇ ಹೋಗ್ತಿದ್ವಿ ಮಸಾಲೆ ಹಾಕ್ಸ್ಕೊಂಬರಾಕೆ.
ಹಾಂ. ಹ್ಞೂ.
ಅಂತವೆಲ್ಲ ಇಲ್ಲಿ ಈಗ ಎಲ್ಲರೂ.
ಹೌದು, ನಮ್ಮೂರಾಗ ಅದ ನೋಡ್ರಿ. ನಮ್ಮೂರಾಗ ನಾವು ಏನು ಕರೆಂಟ್ ಹೋತಂದ್ರ ನಮಗೇನು ಇದು ಬೀಳಂಗಿಲ್ಲ, ಫರ್ಕ್ ಬೀಳಂಗಿಲ್ಲ. ಯಾಕೆ ಹೇಳ?
ಇಲ್ಲ, ಅದು ಕರೆಂಟ್ ಬೇಕಾ ಬೇಕ.
ಹಾಂ, ಹಂಗೆ ಅದ ಅಲ್ರಿ ದುಂಡಿ.
ಹಾಂ ಹಾಂ, ದುಂಡೇಂದಿ ನೀನು.
ಹಾಂ,
ಆ ಬೆಸ್ಟ್ ಬಿಡ, ಅದು ಕರೆಂಟ್ ಇರಲಿ ಬಿಡ್ಲಿ.
ಅದ್ರಲ್ಲಿ ಹೋಗಿ ರುಬ್ಕೊಂಬಂದ್ಬಿಡ್ತೀವಿ. ನಮ್ಮ ಮನ್ಯಾಗ, ನಮ್ಮ ಊರಾಗ ಮನೆಗೆ ಒಂದೊಂದು ಅದಾವ ಅಲ್ಲಿ. ನಮ್ಮ ಮಾಮವ್ರ ಮನ್ಯಾಗ ಅಷ್ಟೇ ಇಲ್ಲ ನೋಡು, ಅಲ್ಲೆಲ್ಲ ಹಳೆ ಕಾಲ ಮನೆ ಅದಾವಲ್ಲ, ಎಲ್ಲರ ಮನ್ಯಾಗ ದೊಡ್ಡ ದೊಡ್ಡ ದುಂಡಿ.
ಹೌದು, ಆ ಬೆಸ್ಟ್ ಅದು. ಹ್ಞೂ.
ಹೋಗಿ ಒಂದು ಇಬ್ರ ಅಲ್ಲ, ಇಬ್ರು ಕುತ್ಕೊಂಡು ಇದ್ರ ಬದ್ರ ಕುತ್ಕೊಂಡು ಒಮ್ಮೆಟ್ಲೆ ಹಾಕ್ಲಿ ಎಲ್ಲ ರುಬ್ಕೊಂಬಂದ್ಬಿಟ್ನಂದ್ರ ಮಸ್ತ್ ಸಣ್ಣ ಆಕತಿ, ರುಚಿನೂ ಭಾಳ ಆಕತಿ ಅದ್ರಾಗ.
ಕೆಳಗಿನ ಮನ್ಯಾಗ ಅದಾವಲ್ಲ.
ಈಗೀಗೇನು ಮನೆ ಕಟ್ಸಾಕತ್ತಾರಲ್ಲ, ಇದ್ದ ಒಳಕಲ್ ತಗ್ಸಾಕತ್ತಾರೆ.
ಹ್ಞೂ.
ಮಿಕ್ಸಿ ಅದು ಬಂದ ಮ್ಯಾಗ ಏನು ಹಳೆ ಮನೆ ಇದ್ವಲ್ಲ, ಹಳೆ ಪ್ರತಿಯೊಂದು ಮನ್ಯಾಗ ಐತಲ್ಲ, ಅವು ಇದ್ದಿರ್ತಿದ್ವು.
ಮಮ್ಮಿ,
ಹ್ಞೂ.
ನಮ್ಮ ಮನ್ಯಾಗ, ನಮ್ಮ ತಳಗಿನ ಮನ್ಯಾಗ ಐತಲ್ಲ ಈಗ.
ಐತೈತಿ.
ಎರಡದಾವ.
ಮತ್ತೆ ಎರಡು ಅದಾವ, ಒಂದಲ್ಲ ಎರಡು ಅದಾವ.
ಹೌದು, ಈಚೆ ಕಡೆ ಮನ್ಯಾಗ ಒಂದೈತಿ, ಆ ಕಡೆ ಹಳೆ ಮನ್ಯಾಗ ಅಡ್ಗೆ ಮನ್ಯಾಗನು ಐತಿ.
ಹ್ಞೂ.
ಮಮ್ಮಿ, ನೀವಂದು ವಿಡಿಯೋ ಒಳಗೆ ತರ್ಸಿ ಮಮ್ಮಿ, ನೀ ವಿಡಿಯೋ ಒಳಗದ.
ಏನ? ರುಬ್ಬದ? ಹೌದು ಹೌದು, ಅದು ಹೋಳ್ಗೆ ಮಾಡಕನ ತೋರ್ಸೀನಿ.
ತರ್ಸಿ ಅಲ್ಲ ನೀ? ಒಂದ್ ದಿವ್ಸ ತರ್ಸಿ ನೋಡಿ.
ಕೇ ಓ ಸಾನಿಯಾ, ನೋಡಲ್ಲಿ ಕರೆಂಟ್ ಬಂತ ಅದ.
ಬಂತ, ಅದ್ರಾಗೇನ್ ಆಶ್ಚರ್ಯ.
Thanks ಅಪ್ಪ ಕರೆಂಟ್ ಹಾಕಿದ್ದಕ್ಕ.
ಯಾರಿಗೆ? ನನಗೆ thank ಅಂತ ಬಂತು.
ಕರೆಂಟ್ನವ್ರಿಗೆ 11 ಗಂಟೆಗೆ ಅಂತಂದು ಹೇಳಿದಲ್ಲ, ಅವ್ರು ಹೇಳಿದ್ದ 11 ಗಂಟೆ.
ಅಯ್ಯ, ಮತ್ತ ಅವ್ರು 11 ಗಂಟೆಗೆ ಅಂದಿದ್ರ.
ನೋಡಿ ಮಾಡ್ತಿ.
11 ಗಂಟೆ ಒಳಗೆ ಬರುತ್ತೆ.
ಬಾ ಬಾ ಸಾನಿಯಾ, ಲಘು ಲಘು ಬಾ. ನೀವು ಸ್ವಲ್ಪ ಎಲ್ಲ ನಾನು ಪಟ ಪಟ ಅಂತೇಳಿ ಮಿಕ್ಸಿ ಹಾಕೊಡು ಬಾ. ಇಲ್ಲಿ ಹೊಸ ಜಾರ್ ತೊಗೊಂಡೇನ್ರಿ ಇದನ್ನ. ಇದು ಸಾರು ಅಷ್ಟ ಹಾಕೊಂಡ್ಬಿಡ್ತೇನೆ ರೀ ಇದ್ರೊಳಗೆ, ಯಾಕಂದ್ರೆ ಇನ್ನೊಂದು ಜಾರ್ ಒಳಗೆ ಅದು ಹುಣಗ ಹಾಕ್ಯಬೇಕ್ರಿಪ್ಪ. ಮತ್ತು ಈ ಖಾರದ್ದೆಲ್ಲ ಹಾಕಿ ಹುಣಗ ಹಾಕಿದ್ವಿ ಅಂದ್ರೆ ಹುಣಗ ಎಲ್ಲ ಖಾರ ಖಾರ ಆಕತಿ. ಅದಕ್ಕೀಗ ಸಾರಿಂದು ಮತ್ತು ಏನು ಬಜ್ಜಿದಿಲ್ಲಿ ರೆಡಿ ಮಾಡ್ಕೊಂಡೇನಲ್ರಿ, ಅದನ್ನು ಹಾಕೊಂಡ್ಬಿಡ್ತೀನಿ. ಅದು ಅಷ್ಟ್ರೊಳಗೆ ಸಾನಿ ಅಂಗಡಿಗೆ ಆಕಿ ಬಂದ್ಮೇಲೆ ಅದು ಹುಣಗ ಹಾಕ್ತಾಳ್ರಿ ಆಕಿ. ಕಟ್ನಮ್ರ ಮಾಡಾಕ ಅದನ್ನೇನೆಲ್ಲ ಮಸಾಲೆ ಹುರಿದು ಇಟ್ಕೊಂಡಿದ್ನಲ್ರಿ, ಈಗ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡು ಈಗ ಅದನ್ನೆಲ್ಲ ರುಬ್ಕೊಂಡು ಈಗೇನು ಒಂದು ಡಬ್ರಿ ಒಳಗೆ ಕಟ್ಟ ತೆಗೆದಿದ್ನಲ್ರಿ, ಬ್ಯಾಳಿ ಕಟ್ಟ, ಅದ್ರೊಳಗೆ ಹಾಕೀನಿ ಈಗ. ಇದು ಸ್ವಲ್ಪ ಅರಶಿನ, ಉಪ್ಪು, ಆಮೇಲೆ ಹುಣಸೆಹಣ್ಣು ಹಾಕ್ಬೇಕ್ರಿ. ಇದಕ್ಕೆ ನಾವೇನು ಟಮಾಟೆ ಹಣ್ಣು ಅದು ಏನು ಹಾಕಿರಂಗಿಲ್ಲಲ್ರಿ, ಇದಕ್ಕೆ ಹುಣಸೆಹಣ್ಣು ಹಾಕ್ಬೇಕ್ರಿ. ಹುಣಸೆಹಣ್ಣು ಹಾಕಿದ್ರನ ರುಚಿ ಆಗೋದು, ಟಮಾಟೆ ಹಣ್ಣು ಹಾಕ್ಬಾರ್ದ್ರಿ ಇದಕ್ಕೆ. ಈಗ ಇದಕ್ಕೆ ಅವನ್ನೆಲ್ಲ ಹಾಕಿ ಸ್ವಲ್ಪ ಕುದಿಯಾಕಿಡ್ತೇನೆ ರೀ.
ನಮ್ಮ ಮನೆಯೊಳಗೆ ಇವತ್ತು ಬೆಳಗ್ಗೆ 7 ಗಂಟೆನಿಂದ ಕೆಲಸ ಸ್ಟಾರ್ಟ್ ಆಗೈತಿ. ನಿಮಗೆಲ್ಲ ಗೊತ್ತೈತ್ರಿ ಏನು ಕೆಲಸ ಅಂಥೇಳಿ. ನಮ್ಮ ಕಡೆ ಒಂದು ಹೆಂಗೆ ಪದ್ಧತಿ ರೀಪ ಅಂತ ಹೇಳಿದ್ರೆ, ಹುಡುಗಿದ ಮದ್ವೆ ಇರಲಿ ಅಥವಾ ಹುಡುಗಂದ ಮದ್ವೆ ಇರಲಿ ರೀ, ಮದ್ವೆ ಹತ್ರ ಹತ್ರ ಬಂದಂಗೆ ಅಂದ್ರೆ 10 ದಿನ 12 ದಿನ ಉಳ್ದೆ ತಂದಾಗೈತಲ್ರಿ, ಎಲ್ಲರೂ ಮನೆಗೆ ಮನೆ ಕರೆಸಿ ಅವ್ರಿಗೆ ದಾವತ್ ಮಾಡ್ತಾರೆ. ಅಂದ್ರೆ ಮದರಂಗಿ ಹಚ್ಚೋ ಕಾರ್ಯಕ್ರಮ ಮಾಡ್ತಾರೆ. ಅವಾಗ ಐತಲ್ರಿ, ನಾವು ಖುಷಿಲಿಂತ್ರ ಅವ್ರಿಗೆ ಏನರ ಬಟ್ಟೆ ಅದು ತರ್ಬೋದು, ಒಟ್ಟು ಏನರ ಒಂದು ಗಿಫ್ಟ್ ತರ್ಬೋದು ರೀ. ಹಂಗೆ ಇವತ್ತು ನಾವು ಗಿಫ್ಟು ತಂದೇವಿ. ಆಮ್ಯಾಗ ಸಣ್ಣಾಗ ನಮ್ಮ ಮನೆಗೆ ಕರ್ಸಾಕತ್ತೀವಿ. ನಿಮ್ಗೆ ಆಗಲೇ ನಾವು ಹೇಳೀವಿ ಇವತ್ತು. ಇವತ್ತು ನೀ ಯಾವಾಗಿದ್ದಿ?
6 ಗಂಟೆಗೆ.
6 ಗಂಟೆಗೆ ಎದ್ದು ನೀ ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟು ಈಗ. ಹೌದಾ? ಏನೇನು ಕೆಲಸ ಮಾಡಿ ಈಗ?
ಫಸ್ಟ್ ಎಲ್ಲ ಕಸ ಹೊಡೆದೆ, ಬಾಕ್ಲ ಎಲ್ಲ ನೀರು ಹಾಕಿ ತೊಳೆದೆ, ಗ್ಯಾಸ್ ಕಟ್ಟಿ ತೊಳ್ಕೊಂಡೆ.
ಹ್ಞೂ ಹ್ಞೂ
ಆಮೇಲೆ ಮುಖ ಅದನ್ನೆಲ್ಲ ತೊಕ್ಕೊಂಬಂದು ಚಹಾ ಮಾಡ್ಕೊಂಡು ಕುಡ್ದು ಬ್ಯಾಳಿಗೆ ಹಾಕಿದೆ ಹೋಳಿಗೆ ಮಾಡಕ್ಕೆ. ಬ್ಯಾಳಿ ಕುದ್ದ ಮೇಲೆ ಅದಕ್ಕೆ ಬೆಲ್ಲ ಸೇರಿಸಿ ಕಟ್ಟೆಲ್ಲ ತಕ್ಕೊಂಡು ಮತ್ತು ಸಾರಿಗೆಲ್ಲ ಹುರ್ಕೊಂಡು ಆಮೇಲೆ ಬಜ್ಜಿಗೆಲ್ಲ ರೆಡಿ ಮಾಡ್ಕೊಂಡು ಕರೆಂಟಿಗೆ ವೇಟ್ ಮಾಡೋ ಮಟ್ಟ ಒಂದು ತಾಸು ಆತು.
ಅಂದ್ರೆ ಇವತ್ತು ಸ್ಪೆಷಲ್ ಹೋಳಿಗೆನ? ಹೌದಾ?
ಹೋಳ್ಗೆ, ಕಟ್ನಾಮ್ರ, ಬಜ್ಜಿ, ಅನ್ನ, ಸಾರು, ಮೆಣಸಿನ್ಕಾಯಿ, ಕೋಸಂಬರಿ ಎಲ್ಲ.
ಅಂದ್ರೆ ಚಿಕನ್ ಮಟನ್ ಏನಿಲ್ಲ
ಇಲ್ಲ ಇಲ್ರಿಪ್ಪ, ಈಗೇನು ಆಲ್ಮೋಸ್ಟ್ ಎಲ್ಲರ ಮನೆಗೆ
ಮಮ್ಮಿ
ನಮ್ಮ?
ಹೋಗ್ಯಾಳಲ್ಲ ಸನ, ಎಲ್ಲರೂ ಚಿಕನ್ ಮಾಡಿ ಬಗರ್ಖಾನ, ದಾಲ್ಚೆ, ಕಬಾಬ್ ಅಂತ ಎಲ್ಲ ಮಾಡಿ ಮಾಡಿ ಕೊಟ್ಬಿಟ್ಟಾರ ಆಕಿಗೆ.
ಹಾಂ,
ಆಕಿಗೆ ಸ್ವಲ್ಪ ನಮ್ಮ ಮನೇಲಿಂತ್ರ ಟೇಸ್ಟ್ ಸ್ವಲ್ಪ ಬೇರೆ ಆಗಲಿ ಅಂಥೇಳಿ ಇವತ್ತು ನಾನೆಲ್ಲ ಹೋಳ್ಗಿದ ಐಟಮ್ ಮಾಡಾಕತ್ತೀನಿ ಇವತ್ತು.
ಡಿಫ್ರೆಂಟ್ ಇರಲಿ ಅಂತೇಳಿ.
ಈಗ ಹಚ್ಚ ಮಮ್ಮಿ ದಾದಿಮಾ ಫೋನ್.
ಯಾಕ?
ಆಮ್ಯಾಗ
ಸ್ವಿಚ್ ಆಫ್ ಆಗಿದ್ದ ದಾದಿಮಾ ಫೋನ್.
ಹೌದನ? ಆಮ್ಯಾಗ ನಮ್ಮ ಮನ್ಯಾಗ ಹೆಂಗ್ರಿಪ್ಪ ಅಂತ ಹೇಳಿದ್ರೆ, ನಾವು ಚಿಕನ್ ಮಟನ್ ಅಂತೂ ದಿನ ತಿನ್ನಂಗಿಲ್ಲ ರೀ. ಆಮ್ಯಾಗ ವಾರದಾಗ ಒಮ್ಮೆ ಚಿಕನ್ ಮಾಡ್ತೀವಿ. 15 ದಿನ 20 ದಿನ ಆಗಿರ್ಬೇಕು, ಆವಾಗ ಒಮ್ಮೆ ಮಟನ್ ಮಾಡ್ತೀವಿ. ಅದು ಮಟನ್ ಹೆಂಗ್ರಿಪ್ಪ ಅಂತ ಹೇಳಿದ್ರೆ, ನಮ್ಮ ಸಾನ ತಿನ್ನಂಗಿಲ್ಲ, ಆಮ್ಯಾಗ ತಮನ ತಿನ್ನಂಗಿಲ್ಲ. ತಿಂದರು ಐತಲ್ರಿ, ನಾನು ಆಮ್ಯಾಗ ಸುಮಾನು ಇಬ್ಬರು ತಿಂತೀವಿ ಮಟನ್. ಉಳ್ಕಿದ್ರೆ ಯಾರು ತಿನ್ನಂಗಿಲ್ಲ. ಸೊ ಈಗ ನಂಗಂದ್ರೆ ಅರ್ಧಕ್ಕೆ ಅರ್ಧ ಕೆಲಸ ಕಂಪ್ಲೀಟ್ ಆಗೈತಿ ಈಗ.
ಹ್ಞೂ
ಈಗ ಏನೇನು ಮಾಡ್ಬೇಕು? ಹೋಳಿಗೆ ಮಾಡ್ಬೇಕು, ಬಜ್ಜಿ ಮಾಡ್ಬೇಕು, ಇವೆಲ್ಲ ಮಾಡಕ್ಕೆ ಸ್ಟಾರ್ಟನೇ ಈಗ.
ಬಜ್ಜಿ ಮಾಡ್ಬೇಕು. ಸಾರು, ಬದ್ನಿಕಾಯಿ ಪಲ್ಯ ಎಲ್ಲ ಆಗೈತಿ ಈಗ.
ಅಂದ್ರೆ ಸಾರು ಬದ್ನೆಕಾಯಿ ಪಲ್ಯ ಎರಡೇಗ ಮುಗಿಸಿ ನೀನು. ಈಗೇನು ಬಜ್ಜಿ ಆಮ್ಯಾಗ ಶಾಂಡ್ಗಿ ಹೋಳಿಗೆ ಮಾಡ್ಬೇಕು.
ಹೋಳಿಗೆ, ಸ್ವಲ್ಪ ಅನ್ನ ಸ್ವಲ್ಪ ಕುಕ್ಕರ್ ಒಳಗಿಡ್ತೀನಿ, ಸ್ವಲ್ಪ ಬಿಸಿನ ಇರ್ಲಿ ಅನ್ನ ಅಂತೇಳಿ ಅನ್ನ ನಾಷ್ಟಿಗೆ ಮಾಡ್ತೀನಿ.
ಹ್ಞೂ ಆಯ್ತು.
ಈಗ ಮಿಕ್ಕಿದೆಲ್ಲ ಮಾಡ್ತೀನಿ.
ಇಲ್ಲಿ ನೋಡ್ರಿ, ಈಗ ಹೋಳಿಗೆ ಮಾಡಕ್ಕೆ ಇಲ್ಲಿ ಹುಣ್ಕ ರೆಡಿ ಆಗೈತಿ. ಇದೇನು ಇದು ಹುಣ್ಗ ಬಜ್ಜಿ ಹಿಟ್ಟೇನ ಇದು?
ಬಜ್ಜಿದದು.
ಹ್ಞೂ ಬದ್ನೆಕಾಯಿ ಪಲ್ಯ ಇವೆಲ್ಲ ರೆಡಿ ಆಗೈತೇನೆ ಈಗ.
ಇಲ್ಲ ಐತೆ ನೋಡ್ರಿ ಬದ್ನಿಕಾಯಿ ಪಲ್ಯ. ಸರಿ ತಮ್ಮನ.
ಎಲ್ಲಿ ಬಿಡ, ಒಮ್ಮೆ ತೋರ್ಸಾಕ ಬರ್ತೈತಿ.
ಅಂದ್ರೆ ನೋಡ್ರಿ, ಇದು ಬದ್ನಿಕಾಯಿ ಪಲ್ಯ, ಇದು ಕಟ್ನಾಂಬ್ರ.
ಹ್ಞೂ ಕಟ್ನಾಂಬರ ಬದ್ನೆಕಾಯಿ ಪಲ್ಯ ರೆಡಿ. ಇವೇನ ಮಸ್ತ್ ಅದಲ್ಲ ಮೋಸಂಬಿ.
ಹೌದು, ನಿನ್ ತೊಗೊಂಬಂದೀವ್ರಿ ಸಂತ್ಯಾಗ.
ಹೋಳಿಗೆ ಮಾಡಾಕ ಹಿಟ್ಟು ರೆಡಿ ಆಗತೈತನ ಈಗ. ಇದಕ್ಕೆ ಇದನ್ನ ಹಾಕ್ಬೇಕನ ಅರ್ಶಿನ? ಹೌದಿಲ್ಲ?
ಸ್ವಲ್ಪ ಕಲರ್ ಹಾಕೋರು ಹೋಳಿಗೆ.
ಅಂದ್ರೆ ಯೆಲ್ಲೋ ಕಲರ್ ಬರ್ತದೆ. ಯೆಲ್ಲೋ ಕಲರ್ ಬಂದ್ರೆ ಆವಾಗ ಹೋಳಿಗೆ ಅಂತಾರೆ ಅದಕ್ಕೆ. ವೈಟ್ ಆದ್ರೆ ಹೋಳಿಗೆ ಸರಿ ಸರಿ ಆಗಂಗಿಲ್ಲ ಅವು. ಶಿರು ಪಾರ್ಕ್ ಒಳಗೆ ಮಸ್ತ್ ಮಾಡ್ತಾರೆ ಹೋಳಿಗೆ.
ಹೋಳಿಗೆ ರೀ.
ಹ್ಞೂ ಹೋಳಿಗೆ ಮಾಡ್ತಾರೆ, ಕಡುಬು ಮಾಡ್ತಾರೆ. ಆಲ್ಮೋಸ್ಟ್ ಹಂಗಂತ ಹೇಳಿದ್ರೆ ಅಲ್ಲಿ ಉತ್ತರ ಕರ್ನಾಟಕದ್ದು ಏನೇನು ಸ್ವೀಟ್ ಅದಾವಲ್ಲ ಎಲ್ಲರೂ ಮಾಡ್ತಾರೆ ಅಲ್ಲಿ.
ಹ್ಞೂ ಹ್ಞೂ
ಆ ಅಂಗಡಿಗೆ ಒಮ್ಮೆ ಹೋಗ್ಬೇಕು ನಾವು. ಅಂದ್ರೆ ಅಂಗಡಿ ಬಗ್ಗೆ ಗೊತ್ತಾಕೈತಿ.
ಹ್ಞೂ
ಅಂಗಡಿ ಒಳಗೆ ಭಾರಿ ಭಾರಿ ಮಾಡ್ತಾರೆ ಬೇರೆ ವೆರೈಟಿ. ಅಂದ್ರೆ ಹಂಗೆ ಅಲ್ಲಿ ಹಳ್ಳಿ ಸ್ಟೈಲ್.
ಹ್ಞೂ ಹ್ಞೂ ಹ್ಞೂ
ಹೋಳಿಗೆ ಹಿಟ್ಟು ತೆಳ್ಳಗಾಗಬೇಕಲ್ಲ ಇದು.
ಹ್ಞೂ ಅಳಕಾಗ್ಬೇಕ್ರಿ ಅದು.
ಹ್ಞೂ ಸ್ವಲ್ಪ ನೀ ಕೈಗೆ ಎಣ್ಣೆ ಹಚ್ಬೋದು, ಒಳ್ಳೆ ಎಣ್ಣೆ ಅಂದ್ರೆ ಹಿಟ್ಟು ಕೈ ಹತ್ತಂಗಿಲ್ಲ, ಹಿಟ್ಟುನು ಸಾಫ್ಟ್ ಆಕೈತಿ. ತಮ್ಮನ್ನ, ನಿಂದು ಸ್ಕೂಲ್ ಇವತ್ತೆ?
ಇಲ್ಲ, ಸುಟ್ಟಿ ಐತಿ ಪಾಪ.
ಎಷ್ಟು ದಿನ ಈಗ?
3 ದಿನ.
ಅಲ್ಲ, ಸುಟ್ಟಿ ನೀ ಮಾಡಿ ಅವ್ರು ಕೊಟ್ಟಾರ ನಿನಗೆ?
ಕೊಟ್ಟಾರ ಅವ್ರು.
ಅಲ್ಲೇ ನಿಂದ ಯಾಕೆ ಓಡಾಡತ್ತಿ ಹಿಂಗೆ? ಹಾಂ, ಅವ್ರ ಕೊಟ್ಟಾರ ನೀ ಮಾಡಿ, ಅವ್ರು ಕೊಟ್ಟಾರ ನೀ ಮಾಡಿ.
ಕೊಟ್ಟಾರ ಅವರು. ಹಾಂ, ಅವರ ಕೊಟ್ಟಾರ.
ಹೌದನ?
ಹ್ಞೂ.
ಹಂಗಂದ್ರೆ ನಿನಗೆ ಫುಲ್ ಖುಷಿ.
ಇಲ್ಲ ಪಾಪ, ನನಗೆ ಸಾಲಿ ಟೆನ್ಷನ್ ಹತ್ತೈತಿ.
ಹಾಂ, ಹೌದಾ? ಬಾ ಬಾ, ಟೆನ್ಷನ್ ತೊಗೊಂಡು ನೋಡ್ರಿ ತಮ್ಮನ್ನ ಎಷ್ಟು ಅಭ್ಯಾಸ ಮಾಡಕತ್ತಾಳೆ. ಎಣ್ಣೆ ಹಚ್ಚಿದಿ? ಇದನ್ನು ಮಾಡಿಲ್ಲ ಮತ್ತೆ?
ಇದು ರೀ ಕೋಸಂಬರಿ ಮಾಡಾಕ ಕ್ಯಾರೆಟ್, ಸೌತೆಕಾಯಿ ಎಲ್ಲ ತುರಿದು ಇಟ್ಟಿನಿ ರೀ.
ಹ್ಞೂ
ಇವನ್ನ ಹೆಸರು ಕಾಳು, ಹೆಸರು ಬ್ಯಾಳೆ ನೆನೆ ಹಾಕಿದ್ದೆ, ಈಗ ಇದ್ರೊಳಗೆ ಹಾಕನ್ರಿ.
ಹ್ಞೂ
ಹೋಳ್ಗೆ ಒಳಗೆ ಸ್ವಲ್ಪ ಕೋಸಂಬರಿ ಇತ್ತಂದ್ರೆ ಟೇಸ್ಟ್ ಅನಿಸ್ತೈತಿ. ಇದಕ್ಕೆ ಉಪ್ಪು ಹಾಕ್ಬಾರ್ದು, ಈಗ ಉಣ್ಣ ಮುಂದೆ ಅಷ್ಟೇ ಉಪ್ಪು ಹಾಕಿ ಕಲಸಿಡ್ಬೇಕ್ರಿ. ಇಲ್ಲಾಂದ್ರೆ ನೀರು ಬಿಟ್ಕೊಂಬಿಡ್ತೈತಿ, ರುಚಿ ಎಲ್ಲ ಹೋಗ್ಬಿಡ್ತೈತಿ ಅದು. ಈಗೇನು ನಾವು ಊಟ ಮಾಡಕ್ಕೆ ಕುಂದಿರ್ತೀವಿ ಅಂದಾಗ ಉಪ್ಪು ಇದಕ್ಕೆ ಕಲಸ್ಕೊಂಡು.
ಆಲ್ ರೈಟ್, ಫೈನಲಿ ಹೋಳಿಗೆ ಮಾಡಕ್ಕೆ ಸ್ಟಾರ್ಟ್. ಹಿಟ್ಟು ಈ ನಮ್ಮನೆ ತೆಳಗಾಗಬೇಕ ಇದು ಹೋಳಿಗೆ ಮಾಡಕ್ಕೆ? ಅಂದ್ರೆ ದಿಪ್ಪಿದ್ರೆ ಏನಕ್ಕೈತಿ ಹಿಟ್ಟು?
ಹೌದಾ, ಇವು ಆಗ್ಬಿಡ್ತಾವೆ, ದಿಪ್ಪ ದಿಪ್ಪ ಆಗ್ಬಿಡ್ತಾವೆ ಹೋಳ್ಗೆ.
ಇವು ತೆಳ್ಳಗಾಗಬೇಕಲ್ಲ,
ತೆಳ್ಳಗೆ ಇದು ಆಗಂಗಿಲ್ಲ ರೀ ಅವು.
ತೆಳ್ಳಗ ಮಿದು ಆಗ್ಬೇಕಂತ ಹೇಳಿದ್ರೆ ಹಿಟ್ಟು ಕಲಸ್ಬೇಕು ಹದ ಮಸ್ತಾಗಿ, ಅವಾಗನೇ ಅದು ಇದು ಆಗೋದು, ತೆಳ್ಳಗೆ ಸಾಫ್ಟ್ ಆಗೋದು. ಆಮ್ಯಾಗ ಇವು ಹೋಳಿಗೆ ಅದಾವಲ್ಲ, ಭಾಳ ದಿಪ್ಪ ಆಗಬಾರ್ದು. ಅಂದ್ರೇನು ಭಾಳ ದೊಡ್ಡ ಆಗಬಾರ್ದು, ದಿಪ್ಪು ಆಗಬಾರ್ದು. ದಿಪ್ಪ ಅಂತೂ ಆಗಬಾರ್ದು ಬಿಡ, ಭಾಳ ಅಗಲೂ ಆಗಬಾರ್ದು, ಒಂದು ಲೆವೆಲ್ಲಾಗಿ ಮಸ್ತ್ ಇರ್ಬೇಕು. ಹಿಂಗೇನು ಕೈಲೇ ಮಾಡ್ಬೋದನ ಇದನ್ನು?
ಕೈಲಿ ಮಾಡ್ಬೋದು, ದಪ್ಪ ಆಕಾವ್ರಿ ಅವು.
ಲಟ್ಟಿಸ್ದಂಗೆ ಲಟ್ಟಿಸ್ಬೇಕಲ್ಲ, ಲಟ್ಸಿದ್ರೆ ಏನಾಕೈತಿ, ಒಂದು ಲೆವೆಲ್ ಬರ್ತೈತಿ ತೆಳು.
ಈಗ ಹೋಳ್ಗೆ ಮಾಡೋ ಶೀಟ್ ಸಿಗ್ತಾವ, ತೊಗೊಂಬರ್ಬೇಕು ಅವನ್ನ ಹುಬ್ಳ.
ಹ್ಞೂ ಹಂಗೆ ಟೆಂಪರರಿ ನೀ ಏನರ ಕೆಲಸ ನಡೆಸ್ತೀಯ ನೋಡಿ, ಪ್ಲಾಸ್ಟಿಕ್ ತೊಗೊಂಡು. ಭಾರಿ ಆತು, ಮಸ್ತ್.
ಈ ದಂಡಿ ಏನೈತಲ್ಲ, ದಂಡಿ ಹಿಂಗೆ ಲಟ್ಟಿಸ್ಕೋಬೇಕ್ರ, ದಿಪ್ಪ ಆಗ್ಬಾರ್ದು.
ಹ್ಞೂ
ತಿನ್ನೋ ಮುಂದೆ ದಪ್ಪ ದಪ್ಪ ಅನಿಸ್ಬಿಡ್ತೈತ್ರ ಅದು.
ಅದ ರಬ್ಬರ್ ರಬ್ಬರ್ ಆಕೈತೆ ಅದು.
ತೆಳ್ಳಗೆ ಮಾಡ್ಕೋಬೇಕಲ್ಲ. ನಡಕ್ ಸ್ವಲ್ಪ ದಪ್ಪ ಇದು ನಡಿತೈತಿ, ದಂಡಿ ಮಾತ್ರ ತೆಳ್ಳಗಿರ್ಬೇಕು ಹೋಳ್ಗೆ.
ನೀನು ಇಲ್ಲಿ ಎಣ್ಣೆ ಎಣ್ಣೆ ಹಾಕ್ಬೇಕಲ್ಲ ಅದಕ್ಕೆ ಈಗ?
ಹ್ಞೂ.
ಅಲ್ಲಿ ತುಪ್ಪ ಹಾಕ್ತಿ. ಇನ್ನೇನು ಯೂಸ್ ಮಾಡ್ತಿಲ್ಲ ಅದನ್ನು ಸ್ಟೀಲಿನ ತೊಗೊಂಡು ಏನ ಅದನ್ನು ತೊಗೊಂಡು ನಾ ಯೂಸ್ ಮಾಡಬೇಡ್ದಂತ.
ಹ್ಞೂ.
ಇಂಥ ತವಿಗೆ ಕಟ್ಟಿಗೆ ತೊಗೊಂಡು ಯೂಸ್ ಮಾಡ್ಬೇಕಂತೆ ಅಂತ ಭಾಳ ಮಂದಿ ಹೇಳ್ತಾರೆ. ನಾನು ನಿನಗೆ ಹೇಳಕತ್ತೀನಿ ಇದನ್ನು.
ಇದಲ್ಲಿ ಒಂದ್ ಸ್ವಲ್ಪ ದಪ್ಪ ಇದ್ರು ಪಪ್ಪ, ಹಿಂಗ್ ಕೈ ತಗೋವಾಗ ಹೀಸಿ ಹೀಸಿ ತಳ.
ಹೌದು. ಇಲ್ಲ ಸಾನ್ಯ, ಫಸ್ಟ್ ನಾವು ಫಸ್ಟ್ ಸಲ ಏನಾರ ಮಾಡಕ್ಕೆ ಹೋದಂತ ತಿಳ್ಕೊಂಡು ನೀನು ಸ್ವಲ್ಪ ಅದು ಹೆಚ್ಚು ಕಡಿಮೆ ಆಕೈತಿ. ನೆಕ್ಸ್ಟ್ ಐತಲ್ಲ, ಅದ್ರದ್ದು ಇದು ಸಿಗ್ತೈತಿ ಜಜ್ಮೆಂಟ್. ಆ ಜಜ್ಮೆಂಟ್ ಸಿಕ್ತಂತ ಹೇಳಿದ್ರೆ ಒಂದು ಲೆವೆಲ್ ಆಕೈತಿ, ದಿಪ್ಪ ಆಗೋದಿಲ್ಲ, ತಳಗೂ ಆಗೋದಿಲ್ಲ, ಎಲ್ಲ ಕರೆಕ್ಟ್ ಆಕೈತಿ. ಆಮ್ಯಾಗ ಇದೇನು ನಾವು ತವಿ ಇಟ್ಟಿರ್ತೀವಲ್ಲ, ಸ್ವಲ್ಪ ಎಣ್ಣೆ ಹಸಿ ಬಿಸಿ ಕಾದಿರ್ತದೆ. ಒಂದು ಹೋಳಿಗೆ ಕರೆಕ್ಟ್ ಆತಂತ ಹೇಳಿದ್ರೆ ಎಣ್ಣೆನೂ ಕಾಯ್ತೈತಿ, ತವಿನೂ ಕಾಯ್ತೈತಿ, ಎಲ್ಲ ಕರೆಕ್ಟ್ ಆಕೈತೆ ಅವಾಗ. ಈಗ ನೋಡಿ, ಎರಡನೇ ಹೋಳಿಗೆ ಹಂಗೆ ಆಗಂಗಿಲ್ಲ, ಚಂದ ಆಕೈತಿ ನೀಟಾಗಿ. ಇಷ್ಟೆಲ್ಲ ಹೇಳೀನಿ ನಾನು, ಇಷ್ಟೆಲ್ಲ ಹೇಳಿದ್ದಕ್ಕಾರ ನೀಟಾಗಿ ಮಾಡಿ ನೀನು.
ಹಂಗೆ ಹೇಳಿ ಮೇಲೆ ಹರಿಯೋ ಚಾನ್ಸಸ್ ಭಾಳ ಇರ್ತೈತೆ. ಹಂಗೆ ಹೇಳಿ ಮೇಲೆ ಹರಿಯೋ ಚಾನ್ಸಸ್ ಭಾಳ ಇರ್ತೈತೆ ಅದು.
ಉಪ್ಪಿಟ್ಟಿಗೆ ರುಚಿಲ್ಲ, ಸಾರಿಗೆ ಸಕ್ಕರಿಲ್ಲ, ಅದೇನಂತ ಕಮೆಂಟ್ ಮಾಡ್ರಿ.
ಹೋಳಿಗೆ ಮಾಡಾಕಂತ ನಿಂತ್ರೆ ಎಷ್ಟು ಆಕ್ಕವ ಅಂಥೇಳಿ ಲೆಕ್ಕ ಮಾಡಂಗಿಲ್ಲ ಸುಮ್ಮನೆ.
ಮಾಡ್ತಾ ಇರೋದು, ಲೆಕ್ಕ ಮಾಡ್ಕೊಂತ ಮಾಡಂಗಿಲ್ಲ. ಅನ್ನ ಹೆಂಗ್ ಮಾಡ್ತೀನಿ ಲಗ ಲಗ ಹಂಗ ಜಲ್ದಿ ಆಗ್ಬಿಡ್ತಾವ್ರಿ.
ಹೌದಾ? ನೀ ಏನು ಮಾಡಾಕತ್ತಿಲ್ಲ ಈಗ? ಅವ್ರು ಬಂದು ಕೊಟ್ಟಿಕನೆ ಬಿಸಿ ಬಿಸಿ ಮಾಡ್ಬೇಕಾಗಿತ್ತು ನೋಡಿ.
ಕುತ್ಕೊಂಡು ಮಾಡ ಮಾಡ ಅಂದ್ರೆ ಲೇಟ್ ಆಕತ್ರಿ. ಇಲ್ಲ ಬಂದ ತಕ್ಷಣ ಊಟ ಕೊಟ್ಬಿಟ್ರೆ ಇನ್ನೂ ಬಜ್ಜಿ ಅವೆಲ್ಲ ಐತೆಲ್ಲ ಬಿಸಿ ಮಾಡ್ತೀನಿ. ಇವೆಲ್ಲ ಹೋಳ್ಗೆ ಅದನ್ನೆಲ್ಲ ಮಾಡಿ ಇಟ್ಕೊಂತೀನಿ. ಆಮೇಲೆ ಹೋಳ್ಗಿನ ತುಪ್ಪ ಹಾಕೊಂತ ತಿನ್ನಾಕತ್ರ ಬಿಸಿ ಹೋಗ್ಬೇಕು ಅನ್ನೋದು ಏನಿಲ್ರಿ, ಇದು ಇರ್ತಾವಲ್ಲ, ನಡಿತೈತಿ. ಇನ್ನು ಬಜ್ಜಿ ಗಿಜ್ಜಿ ಎಲ್ಲ ಬಿಸಿ ಮಾಡ್ಕೊಡ್ಬೇಕು. ಅವು ಆರಿದ್ ಅಂದ್ರೆ ಚಲೋ ಆಗಂಗಿಲ್ಲ.
ಪಾಪಡೆ ಕರಿತೀನಿ ಈಗ.
ಹಾಂ ರೀ, ಹೋಳ್ಗೆ ಮಾಡೋದಂತ್ರ ಕಂಪ್ಲೀಟ್ ಆತ. ಅಂದ್ರೆ ಸ್ವಲ್ಪ ಹುಣ್ಗಾನು ಹಿಟ್ಟು ಉಳಿತ್ರಿ, ಎತ್ತಿಟ್ಟಿನಿ. ಮತ್ತೆ ಸಂಜೆ ಮುಂದೆ ಅವು ಏನೋ ಬಿಸಿ ಮಾಡಿದ್ರ ಆತ ಅಂತೇಳಿ. ಈಗ ಎಷ್ಟು ಬೇಕಲ್ಲ ಅಷ್ಟು ಮಾಡಿದೆ. ಈಗ ಅವ್ನ ಎತ್ತಿಟ್ಟು ಈಗ ಫಸ್ಟ್ ಶಾಂಡ್ಗೆ ಮತ್ತು ಮೆಣಸಿನ್ಕಾಯಿ ಕರಿತೀನಿ. ಅಮ್ಮರಿಗೆ ಊಟಕ್ಕೆ ಕೊಟ್ಟು ಅವ್ರು ಹೋಳಿಗೆ ಉಣ್ಣ ಮಟ ಅಂತ ಹೇಳಿದ್ರೆ ಇಲ್ಲಿ ನಾನು ಬಜ್ಜಿ ಮಾಡ್ತೀನಿ ರೀ. ಬಿಸಿ ಬಿಸಿ ರುಚಿ ಹತ್ತವ್ರ, ಅದಕ್ಕೆ ರೀ ಫಸ್ಟ್ ಇವ್ನ ಕರಿತೀನಿ ರೀ.
ಈಗೇನು 90% ಅಂತೂ ಕೆಲಸ ಕಂಪ್ಲೀಟ್ ಆತೆ.
ಹಾಂ, ಕಂಪ್ಲೀಟ್ ಆತ್ರಿ.
ನಮ್ಮ ವಾರ್ಗೆ ಫೋನ್ ಹಚ್ಚಿದ್ದಿ?
ಹಾಂ, ಹಚ್ಚಿದ್ದೆ ರೀ.
ನಾನು ಬೆಳಗ್ಗೆದ್ದ ನಮ್ಮ ವಾರ್ಗೆ ಫೋನ್ ಹಚ್ಚಿ ಹಚ್ಚಿದೆ, ಟ್ರೈ ಮಾಡೇ ಮಾಡಿದೆ.
ಅವರು ನೀನು ಊರಿಗೆ ಹೋಗಿದ್ರಲ್ರಿ, ಸುಸ್ತಾಗಿ ಬಂದ್ಬಿಟ್ಟಾರ. ಬೆಳಗ್ಗೆ ಸ್ವಲ್ಪ ಹೇಳೋದು ಲೇಟ್ ಆತಂತ್ರಿ, ಹಂಗೆ ಮಕ್ಕೊಂಬಿಟ್ಟಾರ. ರಾತ್ರಿ ನಾ ಫೋನ್ ಸ್ವಿಚ್ ಆಫ್ ಆಗೈತೆ ಅನ್ನೋದು. ನಾ ಬೆಳಗ್ಗೆ ಅಷ್ಟು ಸರ ಹಚ್ಚಾಕತ್ತಿದ್ರನ ನೀವು ಹಚ್ಚಿರಿ, ನಾನು ಹಚ್ಚೀನಿ, ಫೋನ್ ಸ್ವಿಚ್ ಆಫ್ ಅಂತಾನ ಬಂತ. ಮತ್ತು ಆಮೇಲೆ ಎಷ್ಟೊತ್ತಿನ ಮೇಲೆ ಎದ್ರನವ್ರು, ಎದ್ದು ಫೋನ್ ಸ್ವಿಚ್ ಆಫ್ ಮಾಡಿ ಮೇಲೆ ಚಾಚಿ ಹಚ್ಚಿ ಹೇಳಿದ್ರು, ಅಮ್ಮನ ಫೋನ್ ಚಾಲು ಆಗೈತೆ ನೋಡ್ವಾ ಅಂತ ಹೇಳಿ. ಆಮೇಲೆ ಮತ್ತೆ ನಾ ಅಮ್ಮ ಫೋನ್ ಹಚ್ಚಿದ್ದೆ, ಆ ತಗೋ ಬರ್ತೀನಿ ಅಂತ ಹೇಳಿದ್ರ ಅಮ್ಮ.
ನಾವು ಬೆಳಗ್ಗೆ ಟ್ರೈ ಮಾಡಿದ್ರಿಪ್ಪ ನಮ್ಮ ವಾರ್ಗೆ ಫೋನ್ ಹಚ್ಚಾಕ, ಅದು ಸ್ವಿಚ್ ಆಫ್ ಅಂತ ಬರಾಕತ್ತೆ. ಆಮ್ಯಾಗ ನಮ್ಮ ಮಾಸ್ಟರ್ಗೆ ಹೇಳಿದ್ವಿ, ಈಗ ನಮ್ಮ ವಾರ್ಗೆ ಬಾ ಅಂತ ಹೇಳಿದ್ರು. ನಾವಿಲ್ಲಿ ತುಪ್ಪ ಏನಿದೆ?
ಹ್ಞೂ ರೀ.
ಯಾವ ಪರಿ ಆಗ್ಬಿಟ್ಟದಲ್ಲ ಅದು?
ಇಂಥ ಒಂದು ಸಾನಿಯಾ ಫ್ರಿಜ್ನಾಗ ಇಟ್ಟಾಳ. ಅದು ಗಟ್ಟಿ ಆಗ್ಬಿಡತ್ ನೋಡ್ರಿ, ಕಲ್ಲದಂಗ ಆಗ್ಬಿಡತ್ತ ಅಲ್ಲೇ ಫ್ರಿಜ್ನಾಗ ಅದು. ಆಕೆ ಡಬ್ಬಿ ತೊಂಬ ಅಂದೆ, ಡಬ್ಬಿ ಏನೋ ಇದ್ದಿದ್ದಿಲ್ಲ ಅಂತ ಬೇರೆ ಅಂಗಡಿಗೆ ಹೋಗಂತ ಹೇಳಿದ್ರೆ ಅದು ಅಂಗಡಿನ ಕದ ಮುಚ್ಚಿತ್ತಂತ. ಅದಕ್ಕೆ ಇದು ನಂದಿನಿ ಪ್ಯಾಕೆಟ್ ತೊಗೊಂಬಂದ್ಬಿಟ್ಟಾಳ ಆಕೆ.
ಈಗ ಫ್ರಿಜ್ನಾಗೆಲ್ಲ ನೀ ಬರೀ ಖಾಲಿ ಟೈಮ್ದಾಗ ಬರೀ ಹೊರಗಿಡ್ ನೀ ಬೆಳಿಗ್ಗೆದ್ದೆ.
ಹೌದೌದು.
ಅವೆಲ್ಲ ಘಟ್ಟ ಆಗತ್ತವ ಈಗ ಥಂಡಿಗೆ. ಏನು ಅದ್ರಾಗ ಅದನ್ನು ಫ್ರಿಜ್ನಾಗ ಇಟ್ಟೇವು ಅಂತ ಹೇಳಿದ್ರೆ
ಕಲ್ಲದಂಗ ಆಗ್ಬಿಡತ್ತ.
ಮತ್ತೆ ಹಿಂಗೆ ಆಗೋದ ಅದು.
ಇದು.
ಏನಿಲ್ಲ, ಸ್ವಲ್ಪ ಬಿಸಿ ಮಾಡಿಬಿಟ್ಟು ಸಾಕಾದ.
ಹಾಂ.
ಈಗ ಕರಿತೈತೆ ಅದು. ಹೌದಾ? ಜಸ್ಟ್ ಬರೀ ಒಂದು ಸ್ವಲ್ಪ ಹಿಡ್ಕೊಂಡು ಸಾಕು ಅಷ್ಟೇ. ಹೌದಾ? ಸುಮ್ಮನೆ ಅಮ್ಮ ಬಂದಾರ ಅಂತಳಗ ಹೋಗಿ ಕರ್ಕೊಂಬರ್ತೀವಿ ಅವ್ರಿಗೆ.
ಕರ್ಕೊಂಬರ್ತಾರೆ ಸನಾಗ ಅಮ್ಮಾಗ ಹೋಗಿ. ನೀ ಇಲ್ಲೇ ಇರಿ, ಇದನ್ನ ಎಣ್ಣೆ ಬಿಸಿ ಇಟ್ಟೀನಿ, ಬಂದು ಬಜ್ಜಿ ಮಾಡಾಕ ನಾವು ಕರ್ಕೊಂಬರ್ತಾರೆ.
ಈಗ ಅವ್ರು ಬಂದಾಗ ಬಜ್ಜಿ ಮಾಡ್ತೀ?
ಹೌದ್ರಿ.
ಅಂದ್ರೆ ಬಜ್ಜಿ ಬಿಸಿ ಬಿಸಿ ಕೊಡ್ಬೇಕೇನ?
ಬಿಸಿ ಬಿಸಿ ಕೊಟ್ರೆ ರುಚಿ ಅನ್ನಿಸ್ತಾವು. ಅದಕ್ಕೆ ಈಗ ಸ್ವಲ್ಪ ಥಂಡಿನೇ ಐತೆ, ತಣ್ಣನ ಮಾತ್ರ ರುಚಿ ಆಗಂಗಿಲ್ಲ.
ಹ್ಞೂ.
ಈಗ ಆಲ್ರೆಡಿ ಅನ್ನ ಸಾರು ಎಲ್ಲ ತಣ್ಣಗಾಗೈತೆ ಅದು. ಸ್ವಲ್ಪ ಬಜ್ಜಿ ಬಿಸಿ ಬಿಸಿ ಇದ್ವು ಅಂದ್ರೆ ಚಲೋ ಆಕತ್ತೆ.
ಹ್ಞೂ, ಆತು.
ಅದಕ್ಕೆ ಸಣ್ಣ ಇಟ್ಟಿನ ಗ್ಯಾಸ್, ನಾ ಕರ್ಕೊಂಬರ್ತೀನಿ ಹೋಗಿ.
ನೀನು ಬಜ್ಜಿ ಮಾಡಾಕತ್ತಿ?
ಹಾಪ.
ಮತ್ತು ನಿಮ್ಮ ಮಮ್ಮಿ ಹೇಳಿದ್ಲು ಅವರೆಲ್ಲ ಬಂದಾಗ ಬಜ್ಜಿ ಮಾಡ್ತೀನಿ ಅಂದ್ಲೆ.
ದಾದಿ ಮಾರ್ ಬಂದಾರ ಅಲ್ಲಿ ಕೆಳಗ.
ಹ್ಞೂ.
ಈಗ ಎಣ್ಣೆ ಬಿಸಿ ಮಾಡಕ್ಕಿಟ್ಟಲ್ಲಿ ಕೆಳಗ ಬಂದಾಳ ಮಮ್ಮಿ.
ಹೌದಾ?
ನನಗ್ ಕಳ್ಸಿದ್ಲ, ಒಂದೆರಡು ಮಾಡಿ ಹೋಗಿ, ನಾ ಬರ್ತೇನೆ ಇಲ್ಲಿ ತನಕ ಅಂತ ಹೇಳಿ.
ಹೌದೇನ? ಎಲ್ಲರೂ ಬಂದಾರ ಈಗ ಅವ್ರೆ?
ಹಾ.
ಹ್ಞೂ, ಅವ್ರು ಬರುವಾಗ ನೀನು ಫಟ್ ಫಟ್ ಹಂಗನೆಲ್ಲ ಮಾಡಿ ಅವ್ರು ಬಂದು ಊಟಕ್ಕೆ ನಾವು ಊಟಕ್ಕೆ ಕೊಟ್ಟೆ, ಸ್ವಲ್ಪ ಕಾರ್ಯಕ್ರಮ ಆಯ್ತು, ಅದು ಮಾಡ್ಕೊಂಡೆ ಅವ್ರಿಗೆ ಕಳ್ಸೋಣಂತೆ. ಏಯ್ ಕ್ಯಾ ಕರ್ರಿ ಮಾಗ್ಡು? ಹಾಂ, ಕ್ಯಾ ಕೇಳ್ರಿ? ಈಕೆ ಏನು ಮಾತಾಡ್ತಾಳೋ ಏನು ಗೊತ್ತಾಗಿಲ್ರಿಪ್ಪ, ಆದ್ರೆ ಮಾತು ಮಾತ್ರ ಭಾರಿ ಮಾತಾಡ್ತಾಳೆ ಈಕೆ. ಈಕಿಗಿಂತ ಕ್ಲಿಯರ್ ಮಾತು ಅನ್ಬೇಕಾ ಮತ್ತು ಸೋನುನು. ಅಮ್ಮ ಬರಲಿಲ್ಲ?
ಅಮ್ಮ ಬಂದಾರ ತಳಗ, ಅವ್ರಿಗೆ ಪಾಟನ್ಗೆ ಹತ್ತಿ ಬರಕ್ ಆಗಂಗಿಲ್ಲ ಅಂತ ಅಮ್ಮಾಗ ಕಾಲು ನೋಯಕತ್ತಾವ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಚಾಚರ್ ಮನೆ ಕುತ್ಕೊಂಡಾರ. ನಾವು ಹೋಗಿ ಅವ್ರಿಗೆ ತಾಟ ಅಲ್ಲೇ ಕೊಟ್ಟು ಬರ್ತೀನಿ ರೀ.
ಹ್ಞೂ
ಈಗ ಸಣ್ಣ ಬಂದಾಳ್ರಿ, ಸಣ್ಣಗೆ ಇಲ್ಲಿ ಊಟಕ್ಕೆ ಕೊಟ್ಟು ಅಮ್ಮಾಗ ಹೋಗಿ ಕೊಟ್ಟು ಬರ್ತೀನಿ ಅಲ್ಲಿ ತಳಗ.
ಹ್ಞೂ, ಒಂದು ಕೆಲಸ ಮಾಡಿ, ಫಸ್ಟ್ ಸಣ್ಣ ಊಟಕ್ಕೆ ಕೊಡ, ಆಮ್ಯಾಗ ಅಮ್ಮ ಹೋಗಿ ಕೊಟ್ಟು ಬಾ, ಆಮ್ಯಾಗ ಮುಂದಿನ ಕಾರ್ಯಕ್ರಮ ಮಾಡೋಣಂತೆ.
ಹಾಂ, ಅಷ್ಟ ಮಾಡ್ತೀನಿ. ಹಾಂ ಹಾಂ.
ನಮ್ಮ ವಾರಿಗೆ ಸರಿ ಆಗಂಗಿಲ್ಲ ರೀ ಮ್ಯಾಗತ್ತು ಬರೋಕೆ ನಮ್ಮ ಅಪ್ಪಾರು ಬಂದರೆ.
ತೋರ್.
ಇದೇ ಈಗ ಅಮ್ಮಾಗ
ಅಮ್ಮ ಹೋಗಿ ಕೊಟ್ಟು ಬರ್ತಾರೆ.
ಅಮ್ಮಾಗ ಟೈರ್ಡ್ ಆಕೈತಿ, ಮ್ಯಾಗ ಹತ್ತಾಕದು ಆಗಂಗಿಲ್ಲ.
ಅದ್ರ ನಮ್ದು ಮೂರನೇ ಅಂತಸ್ತು ಐತಲ್ಲ, ದಮ್ ಬಂದಂಗ ಆಕತ್ತಾವ್ರಿ.
ನಮಗ ಆಕತ್ತ ಮಮ್ಮಿ, ಅವ್ರು ತಳಗಡಂತ್ರ ಮ್ಯಾಗ ಮಟ್ಟ ಬರ್ಬೇಕಂತ ಹೇಳಿದ್ರೆ ಏನು ವಯಸ್ಸಾಗ್ಯಾವ, ವಯಸ್ಸು ಹಾಕೊಂತ ಬಂದಂಗೆ ಇದು ಆಗಂಗಿಲ್ಲ.
ಅಮ್ಮ ತಗೋರಿಪ್ಪ ಊಟ ಮಾಡ್ರಿ. ನೀವು ಮ್ಯಾಲ ಬರ್ರಿ ಅಂದ್ರೆ ನಾನು ಹತ್ತದ ಆಗಂಗಿಲ್ಲ ಅಂದ್ರೆ.
ಆಗಂಗಿಲ್ವಾ, ಕಾಲು ನುಸ್ತಾವು. ಅದ್ರ ಸಲುವಾಗಿ ಹೋಳಿಗೆ ಮಾಡಿದ್ದೇನ.
ಹೋಳಿಗೆ ಮಾಡ್ದ ಮಾಮ.
ಹೋಳಿಗೆ, ಬಜ್ಜಿ, ಕಟ್ನ್ಯಾಮ್ರ, ಬದ್ನಿಕಾಯಿ ಪಲ್ಯವು, ಪಚಡಿ, ಕೋಸಂಬ್ರಿ ಏನಿದು, ಇದು ಮೆಣಸಿನಕಾಯಿ, ಹಪ್ಪಳ, ಸ್ಯಾಂಡ್ಗಿ, ಬಿಳಿ ಅನ್ನ ಸಾಕು.
ಕೋಸಂಬ್ರಿ ಮಾದ.
ಇಷ್ಟಾದ್ರೆ ರಗಡ ಆತ್ ಬಿಡು, ಊಟ ಮಸ್ತ್ ಆಕತಿ.
ಚಿಕನ್ ಚಿಕನ್ ಎಲ್ಲರ ಮನೆ ಚಿಕನ್ ಉಂಡಾಳ್ರಿ ಆಕೆ, ಅದು ಮಕ್ಕಳು ಕೊಡ್ದಂಗ ಆಗ್ಬಿಡ್ತತ್ ಮಾ.
ಹೌದ್ ಹೌದು.
ಅದಕ್ಕ ನಮ್ಮ ಮನ್ಯಾಗ ಸ್ವಲ್ಪ ಬ್ಯಾರೆ ಇರ್ಲಿ, ಆಕೆ ನಾವು ಮಾಡಿದ ಹೋಳಿಗೆ ಭಾಳ ಇಷ್ಟ ಪಡ್ತಾಳ್ರಿ ಆಕೆ.
ಬ್ಯಾರೆ ಇರ್ಲಿ ಅಂತ.
ಅದಕ್ಕೆ ಹೋಳಿಗೆ ತುಪ್ಪ ಮಾಡಿದಾರಿ, ಉಣ್ಣಾಕತ್ತಾರ್ರಿ. ಆಕೆ ಊಟ ಕೊಟ್ಟು ಬಾಬಾರ್ಗೆ ಊಟ ಕೊಟ್ಟು ಬಂದೀನಿ ನಾನು. ನೀವು ಊಟ ಮಾಡ್ರಮ್ಮ.
ಹ್ಞೂ ಮಾಡ್ತಾ, ನೀವು ಉಂಡು ಹೋಗ್ರಿ, ಹೊತ್ತಾಗೈತಿ.
ಫೈನಲಿ ನೋಡ್ರಿಪ್ಪ, ನಮ್ಮ ಸಹನ ಬಂದ್ರಿ, ಅಜ್ಜ ಅಜ್ಜಿ ಬಂದ್ರಿ, ಎಲ್ಲರೂ ಈಗ ಕುತ್ಕೊಂಡು ಊಟ ಮಾಡಿದ್ವಿ ರೀ. ಈಗ ಊಟ ಆದ್ಮೇಲೆ ನೆಕ್ಸ್ಟ್ ಕಾರ್ಯಕ್ರಮ ಆಕಿ ಮೆಹಂದಿ ಹಚ್ಚೋದ್ರಿ. ಆಕಿ ಈಗ ಹೂವು ಅದನ್ನ ಮುಡಿಸಿ ಮೆಹಂದಿ ಹಚ್ಚಿ ಕೈಯಾಗ ಅಡ್ಕೆಲಿ ಅದು ಕೊಟ್ಟು ಮನೆಗೆ ಹೋಗಿ ಕೈ ಹಿಡಿದು ಬಿಟ್ಟು ಬರ್ತೀವಿ ರೀ ಸನಾಗ. ಸನ ಬಾ ಸನ. ಈಗ ನೋಡ್ರಿ, ಈಗ ಹೂವು ಆಮೇಲೆ ಬಡೆ ಸೊಪ್ಪು ಈಗ ಊಟ ಆದಮೇಲೆ ಕೊಡಕ್ಕೆ ಇಟ್ಟಿದ್ದೆ ನಾ ಇದ್ರಾಗ. ಈಗ ಅಡಿಕೆ ಎಲೆ ಆಮೇಲೆ ಸಂದಲ್ ಹೂವು, ಇದು ನೀನು ತೊಗೊಂಡ ಡ್ರೆಸ್ ಅದೈತೆ ನೋಡ್ರಿ ಈಗ. ನಮ್ಮ ತಮ್ಮನ ನೋಡ್ರಿಪ್ಪ, ಹೂ ಸಂಬಂಧ ಸನಾನ್ ಜೋಡಿ ಕುತ್ಕೊಂಡು ನೋಡ್ರಿ. ಈಗ ನಾನು ಕುಂದಿರ್ತೀನಿ ತಡಿ ಅಂತ ಹೇಳಿ ಆಕೆ ಒಟ್ಟು ಏನಪ್ಪ ಅಂದ್ರೆ ಹೂ ಮೇಲೆ ಅಷ್ಟು ಇಷ್ಟ ನೋಡ್ರಿ ಆಕಿ. ಅದಕ್ಕೆ ನೋಡ್ರಿ ಆಕಿ ಹೆಂಗೆ ಇಟ್ಟೇನಿ. ಹಿಂಗೆ ಹಿಂಗೆ ಹಾಕ್ಬೇಕನ? ಹ್ಞೂ.
ಐದು ಬಳೆ ಹಚ್ಚತ್ತೀನಿ.
ಇವಾಗ ನೋಡ್ರಿ, ಮೆಹಂದಿ ಹಚ್ಚಿದ್ವಿರಿಪ್ಪ, ಹೂ ಮುಡಿಸಿದ್ವಿ, ಗಂಧ ಹಚ್ಚಿದ್ವಿ. ಈಗ ಸಹನ ಕೈಯಾಗ ಕೊಡೋಣ್ರಿ. ನಿನಗಿದ ನೋಡುವ.